ಚುನಾವಣಾ ರಿಸಲ್ಟ್ಗೆ ಕ್ಷಣಗಣನೆ ಆರಂಭ ಆಗಿದೆ. ರಾಜ್ಯದಲ್ಲಿ ಸೋತ್ರೆ ಯಾರು ಇದರ ಹೊಣೆಯನ್ನ ಹೊತ್ಕೋತಾರೆ? ಕರ್ನಾಟಕದಲ್ಲಿ ಚುನಾವಣೆ ನಡೆಯೋದೇನೆ ನರೇಂದ್ರ ಮೋದಿ ಹೆಸರಿನ ಮೇಲೆ. ನರೇಂದ್ರ ಮೋದಿ ಹೇಳಿದ್ರು ಆರಂಭದಲ್ಲೇ, ಕಮಲನೇ ಅಭ್ಯರ್ಥಿ, ಯಾರು ಅಭ್ಯರ್ಥಿಯಾಗಿ ನಿಂತರೂ ನರೇಂದ್ರ ಮೋದಿಗೆ ಗ್ಯಾರಂಟಿ ಇತ್ತು ಅಂತ ಅನ್ಸುತ್ತೆ. ಎಲ್ಲರೂ ಕೂಡ ಒಂದಲ್ಲ ಒಂಥರದಲ್ಲಿ ಶಕ್ತಿನ ಕಳ್ಕೊಂಡಿದ್ದಾರೆ. ಅಭ್ಯರ್ಥಿಗಳು ಅಷ್ಟು ಸಶಕ್ತರಾಗಿ ಇಲ್ಲ ಅಂತ. ಅಂದ್ರೆ ಈ ಅಭ್ಯರ್ಥಿಗಳನ್ನ ನಂಬ್ಕೊಂಡ್ರೆ ನಾನು ಮತ್ತೆ ಕೇಂದ್ರದಲ್ಲಿ ಬಿಜೆಪಿನ ಅಧಿಕಾರಕ್ಕೆ ತರೋಕ್ ಸಾಧ್ಯ ಇಲ್ಲ. ಒಬ್ಬೊಬ್ಬ ಅಭ್ಯರ್ಥಿ ಕೂಡ ನರೇಂದ್ರ ಮೋದಿ ಮುಖ ನೋಡ್ಕೊಂಡೇನೆ ಈ ಜನಪ್ರಿಯತೆಯಿಂದಾನೇ ಗೆಲ್ತಾರೆ. ಆ ಕಾರಣಕ್ಕೇನೆ ಅವರೇ ಆರಂಭದಲ್ಲಿ ಹೇಳಿದ್ರು ಅಭ್ಯರ್ಥಿ ಕಮಲಾನೇ, ಹಾಗಾಗಿ ನಾನು ಪ್ರಧಾನಿ ಅಭ್ಯರ್ಥಿ, ನಿಮ್ಮ ವೋಟ್ ಹಾಕ್ಬೇಕಾದಂತ ನಿಮ್ಮ ಚಿಹ್ನೆ ಮುಂದೆ, ಅಂದ್ರೆ ನಿಮ್ಮ ಬೆರಳು ತುದಿಯಲ್ಲಿ ನೀವು ಒತ್ತಿರಲ್ಲ, ಅಲ್ಲಿ ಕಮಲಾನೇ ಅಭ್ಯರ್ಥಿ, ಯಾವ ವ್ಯಕ್ತಿ ಚಿತ್ರ ಇರುತ್ತೋ ಅದೆಲ್ಲ ಸೆಕೆಂಡ್ರಿ ಅಂತೇಳಿ. ಈ ನರೇಂದ್ರ ಮೋದಿ ಹೇಳಿದಂಥ ಈ ಮಾತಿಂದ ಒಂದಷ್ಟು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳು ಗೆಲ್ಲಬಹುದು. ಆದ್ರೆ ಸ್ಥಳೀಯ ಶಕ್ತಿ ಅಂತ ಒಂದಿರುತ್ತಲ್ಲ, ನಮ್ಮ ರಾಜ್ಯದಲ್ಲಿ ಬಿಜೆಪಿ ನಿಜವಾಗ್ಲೂ ಶಕ್ತಿಯಿಂದ ಕೆಲಸ ಮಾಡ್ತಾ b y vijayendra ಅವರು ಎಡವು ಬಿಟ್ರ? ಈ ಪ್ರಶ್ನೆಗಳು ಇದ್ದಾವೆ. ಯಾಕಂದ್ರೆ b y vijayendra ಎಡವಲಿಲ್ಲ, ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡಿದ್ರು. ಆದ್ರೆ ಅವರ ಜೊತೆಗಿದ್ದವರು ಅವ್ರಿಗೆ ಸರಿಯಾಗಿ ಸಾಥ್ ಕೊಟ್ರ ಅನ್ನುವಂಥ ಪ್ರಶ್ನೆಗಳು ಕೇಳಿ ಬರ್ತಾ ಇದ್ದಾವೆ. b y vijayendra ಅವರ ಆಪ್ತರು ಎಲ್ಲೋ ಒಂದು ಕಡೆ ಒಂದಷ್ಟು ಸರ್ಕಾರ ಅಂದ್ರೆ ಈ ಪಕ್ಷ ಕೊಟ್ಟಂತ ಆ ಒಂದು ಹಣ, ಪಕ್ಷ ಕೊಟ್ಟಂತ ಜವಾಬ್ದಾರಿಗಳನ್ನು ಸರಿಯಾಗಿ ನಿರ್ವಹಿಸಲಿಲ್ವಾ? ಈ ಚರ್ಚೆಗಳು ಬಿಜೆಪಿಯ ಒಂದು ಮೂಲದಲ್ಲೇ ನಡೀತಾ ಇದೆ. ವಿಜಯೇಂದ್ರ ಅವರು ತುಂಬಾ ಸ್ಟ್ರಾಂಗ್ ಆಗಿ ಒಬ್ಬ ರಾಜ್ಯಾಧ್ಯಕ್ಷನ ಜವಾಬ್ದಾರಿಯನ್ನು ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ, ಅನುಮಾನ ಇಲ್ಲ. ತಂದೆಯ ರೀತಿಯಲ್ಲೇ ಮಗ ಕೂಡ, ಬಿ ಎಸ್ ಯಡಿಯೂರಪ್ಪನವ್ರ ರೀತಿಯಲ್ಲೇ b y vijayendra ಕೂಡ ಆಕ್ಟಿವ್ ಆಗಿ ಆ ಒಂದು ಏನು ಕೊಟ್ಟ ಕೆಲಸವನ್ನು ನಿಭಾಯಿಸ್ತಾ ಇದ್ದಾರೆ. ಆದ್ರೆ ಅವರ ಜೊತೆಗಿರುವಂಥ ತಂಡ ಇದೆಯಲ್ಲ, ಅವ್ರು ಕೆಳಗಿರೋರು, ಕೆಲಸ ಮಾಡೋರೆಲ್ಲ, ಇವರೆಲ್ಲರೂ ಕೂಡ ಈ ಕರ್ನಾಟಕದಲ್ಲಿ ನೋಡಿ ಒಂದು ಐವತ್ತೇಳು ಸಾವಿರಕ್ಕಿಂತ ಹೆಚ್ಚು ಬೂತ್ಗಳಿದೆ. ಒಂದೊಂದು ಬೂತ್ಗೆ ಕೂಡ ಒಂದು ಹತ್ತತ್ತು ಸಾವಿರ ಪ್ರತಿದಿನ ಪ್ರಚಾರಕ್ಕೆ ಪಕ್ಷ ವ್ಯಯಿಸುತ್ತೆ. ನೀವೇ ಲೆಕ್ಕಾಚಾರ ಕೇಳಿದ್ರೆ ಶಾಕ್ ಆಗ್ತೀರ ಬಿಡಿ, ಅದನ್ನು ಇನ್ನೊಂದ್ಸರಿ ಹೇಳ್ತೀನಿ. ಅಂದ್ರೆ ಎಷ್ಟು ಹಣವನ್ನ ಒಂದು ರಾಜ್ಯಕ್ಕೆ ವ್ಯಯಿಸಲಾಗುತ್ತೆ ನೀವೇ ಅಂದಾಜು ಮಾಡ್ಕೋಬೋದು. ಒಂದು ಬೂತ್ಗೆ ಹತ್ತು ಸಾವಿರ ಕೊಡ್ತಾರೆ, ಅದು ಒಂದು ದಿನದ ಪ್ರಚಾರಕ್ಕೆ ಅಂತ ಹೇಳಿದ್ರೆ ಒಂದು ಹದಿನೈದು ಇಪ್ಪತ್ತು ಜನ ಹೋಗ್ತಾರೆ. ಅಂದ್ರೆ ಒಬ್ಬೊಬ್ರಿಗೆ ಒಂದು ಐನೂರು ಐನೂರು ರೂಪಾಯಿ ದಿನದಲ್ಲಿ ಓಡಾಡಿದ್ದಕ್ಕೆ, ಊಟ ತಿಂಡಿ ಖರ್ಚು ಇದೆಲ್ಲ ಸೇರ್ಕೊಂಡು ಕೊಡ್ತಾರೆ. ಸೊ ದಿನದ ಖರ್ಚು ಅಂತ ಹೇಳ್ಬೋದು, ಅದ್ರಲ್ಲೇನಿಲ್ಲ. ಆದ್ರೆ ಒಂದು ಬೂತ್ಗೆ ಒಂದು ದಿನಕ್ಕೆ ಹತ್ತು ಸಾವಿರ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಐವತ್ತೇಳು ಸಾವಿರ ಬೂತು ಒಂದು ತಿಂಗಳು ಪ್ರಚಾರ ಅಂದ್ರೆ ಲೆಕ್ಕ ಹಾಕೊಳ್ಳಿ ಕ್ಯಾಲ್ಕುಲೇಟರ್ ಇಟ್ಕೊಂಡು.
ಈ ಹಣದ ವ್ಯವಹಾರಗಳೆಲ್ಲ ಇತ್ತಲ್ಲ, ಇದೆಲ್ಲ ಬಿ ಬಿ ವೈ ವಿಜಯೇಂದ್ರ ಅವರ ಅಕ್ಕಪಕ್ಕದಲ್ಲಿದ್ದವರೇ ಮಾಡಬೇಕಾಗಿತ್ತು. ಅವ್ರ ಜೊತೆಗಿದ್ದವರು ಒಂದಷ್ಟು ಜನರಿಗೆ ಕೊಡೋ ಹಣ ಈ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ತಾವೇ ಅದನ್ನ ಇಟ್ಕೊಂಡು ಬಳಸ್ಕೊಂಡ್ರು ಅನ್ನುವಂಥದ್ದು ಅವರ ಅಕ್ಕಪಕ್ಕದ ವಲಯಗಳಿಂದ, ಆದರೆ ಸುತ್ತಮುತ್ತ ಇರೋರು ಮಾತಾಡ್ತಿರುವಂಥದ್ದು. ಇದೆಲ್ಲ ನಮ್ಗೆ ದೊಡ್ಡ ವಿಷಯ ಅಲ್ಲ ಬಿಡಿ, ಯಾಕಂದ್ರೆ ಇದೆಲ್ಲವೂ ಕೂಡ ನಡೀತಾ ಇರುತ್ತೆ ಸಹಜವಾಗಿ. ಎಲ್ಲ ಪಕ್ಷದಲ್ಲಿ ಕೂಡ ಆ ಕೇಡರ್ ಇರುತ್ತೆ, ಆ ಒಂದು ಹೈರಾಕಿ ಇರುತ್ತೆ. ಅಧ್ಯಕ್ಷರು ಅಂದ್ರೆ ರಾಜ್ಯಾಧ್ಯಕ್ಷ, ಅವ್ರ ಕೆಳಗೆ ಏನು ಕಾರ್ಯದರ್ಶಿಗಳು, ಉಪಾಧ್ಯಕ್ಷರುಗಳು, ಪ್ರಧಾನ ಕಾರ್ಯದರ್ಶಿಗಳು ಇವರೆಲ್ಲ ಬರ್ತಾರೆ. ಸೊ ಅವರಲ್ಲದೆ ಜೊತೆಗಿರುವಂಥವ್ರು ಕೆಲವೊಂದು ಸಣ್ಣ ಪುಟ್ಟ ಜವಾಬ್ದಾರಿಗಳನ್ನು ವಹಿಸ್ಕೊಂಡವರು ಆ ಸಿಕ್ಕಂತ ಹಣವನ್ನ ದುರುಪಯೋಗ ಪಡಿಸ್ಕೊಂಡ್ರ, ಅದರಿಂದ ಎಲ್ಲೋ ಒಂದು ಕಡೆ ಬಿಜೆಪಿ ಪ್ರಚಾರಕ್ಕೆ ಹೊಡೆತ ಕೊಡ್ತಾ, ಬಿಜೆಪಿಯಲ್ಲಿ ಈ ಸಣ್ಣ ಬೂತ್ ಮಟ್ಟದಲ್ಲಿ ಬಿಜೆಪಿ ಆ ತಳಮಟ್ಟದಲ್ಲಿ ತುಂಬಾ ಕಾರ್ಯಕರ್ತರನ್ನ ಸ್ಟ್ರಾಂಗ್ ಆಗಿ ಹೊಂದಿರುವಂತ ಪಕ್ಷ, ಜಗತ್ತಿನಲ್ಲೇ ಅತ್ಯಂತ ದೊಡ್ಡ ಪಕ್ಷ, ಅತ್ಯಂತ ಹೆಚ್ಚಿನ ಸಂಖ್ಯೆ ಕಾರ್ಯಕರ್ತರನ್ನ ಹೊಂದಿರುವಂತ ಪಕ್ಷ ಬಿಜೆಪಿ. ಆದ್ರೆ ಆ ಕಾರ್ಯಕರ್ತರಿಗೆ ಒಂದು ಟೀ ಕಾಫಿ ಕೊಡ್ಲಿಲ್ಲ ಅಂತ ಹೇಳಿದ್ರೆ, ಅವ್ರಿಗೆ ಊಟದ ವೇಳೆಗೆ ಊಟ ಸಿಗ್ಲಿಲ್ಲ ಅಂದ್ರೆ ಪ್ರಚಾರ ಮಾಡೋದಿಕ್ಕಾಗುತ್ತಾ? ಸೊ ಎಲ್ಲೋ ಒಂದು ಕಡೆ ಈ ಮಧ್ಯದಲ್ಲಿದ್ದಂಥವ್ರು ಆ ಹಣನ ಕಿತ್ಕೊಂಡು ಆ ಕಾರ್ಯಕರ್ತರಿಗೂ ಊಟಕ್ಕೆ ತಿಂಡಿಗೆ ಇಲ್ದಿದ್ದಾಗ ಮಾಡ್ಬಿಟ್ಟು ಇದಕ್ಕೆ ತೊಂದರೆ ಕೊಟ್ಬಿಟ್ರ ಅನ್ನುವಂಥ ಚರ್ಚೆಗಳು ನಡೀತಾ ಇದೆ. ಯಾಕೆಂದ್ರೆ ಐವತ್ತೇಳು ಸಾವಿರ ಬೂತು, ಐವತ್ತೇಳು ಸಾವಿರ ಬೂತಲ್ಲಿ ಪ್ರಚಾರಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಆದರೂ ಅವರಿಗೆ ಖರ್ಚು ವೆಚ್ಚಕ್ಕೆ ಹಣ ಕೊಡಬೇಕಾಗತ್ತೆ. ಅದೆಲ್ಲ ಒಂದು ಚುನಾವಣಾ ಆಯೋಗಕ್ಕೆ ಲೆಕ್ಕಾಚಾರದಲ್ಲಿ ತೋರಿಸ್ತಾರೆ, ಒಂದು ಕ್ಷೇತ್ರಕ್ಕೆ ಈ ಲಿಮಿಟೆಡ್ ಖರ್ಚು ಮಾಡಬೇಕು ಅನ್ನುವಂಥದ್ದು ಅದೆಲ್ಲ ತೋರಿಸ್ತಾರೆ. ಆದರೆ ಅಭ್ಯರ್ಥಿಗಳ ಖರ್ಚು ವೆಚ್ಚನೆಲ್ಲ ತೋರಿಸ್ಬೇಕಾಗತ್ತೆ. ಇಲ್ಲಿ ಪಕ್ಷದಿಂದ ಬಂದಂಥ ಒಂದಷ್ಟು ಖರ್ಚು ವೆಚ್ಚ ತೂಗ್ಸೋದೆಲ್ಲ ಇರುತ್ತೆ. ಆ ವಿಚಾರದಲ್ಲಿ ಎಡವಟ್ಟು ಮಾಡಿಕೊಂಡು ಈ ಹಣವನ್ನು ತಾವು ನುಂಗಿ ನೀರು ಕುಡಿದು ಕಾರ್ಯಕರ್ತರಿಗೆ ಬರಿಗೈ ಮಾಡಿ ಅವ್ರು ಪ್ರಚಾರ ಮಾಡದಿರೋಗ್ ಮಾಡಿ ಪಕ್ಷಕ್ಕೆ ಹೊಡೆತ ಸಿಗ್ತಾ. ಹಾಗೇನಾದ್ರೂ ಮೋದಿ ಅನ್ನೋ ನಾಮ ಬಲದ ಮೇಲೆ ಬಿಜೆಪಿ ಗೆಲ್ಬೋದು, ರಾಜ್ಯಾದ್ಯಂತ ಪ್ರಚಾರ ಮಾಡದಿದ್ರು ಕೂಡ ಮೋದಿ ಅನ್ನುವಂಥ ಹೆಸರಿಗೆ ಬರುವಂಥ ಮತಗಳು ಇದ್ದೇ ಇದ್ದಾವೆ. ಮತ್ತೆ ಬಿಜೆಪಿನ ಗೆಲ್ಸಿದ್ರೆ ದೇಶ ಸುಭದ್ರವಾಗಿರುತ್ತೆ ಅಂತ ನಂಬ್ಕೊಂಡಿರುವಂಥ ಒಂದು ದೊಡ್ಡ ವರ್ಗ ಇದೆ. ಸೊ ಅವರ ಮತಗಳಿದಾವೆ. ಈ ಎಲ್ಲವನ್ನ ಹೊರತುಪಡಿಸಿ ಈ ಸೈಲೆಂಟ್ ವೋಟರ್ಸ್ ಇದಾರಲ್ಲ, ನಮ್ಗೆ ಯಾರು ಬಂದು ವೋಟ್ ಕೇಳಿಲ್ಲಪ್ಪ, ವೋಟ್ ಕೇಳಿದಿದ್ರೆ ನಾವು ಅವರಿಗೆ ಕೊಡ್ತಾ ಇದ್ವಿ, ಈ ಸರಿ ಏನೋ ಅವ್ರು ಬರಲೇ ಇಲ್ಲ ವೋಟ್ ಕೇಳೋಕೆ, ಇವ್ರು ಬಂದು ಕೇಳಿದ್ರಪ್ಪ ಇವ್ರಿಗೆ ಕೊಟ್ವಿ. ಈ ತರಹದ ಈ ಈ ನ್ಯೂಟ್ರಲ್ ವೋಟರ್ಸ್ ಇದ್ದಾರೆ. ನ್ಯೂಟ್ರಲ್ ವೋಟರ್ಸ್ ಅನ್ನ ಕನ್ವಿನ್ಸ್ ಮಾಡುವಲ್ಲೆಲ್ಲೋ ಸೋತ್ ಬಿಟ್ರ. ಸೊ ಇದು ಚರ್ಚೆಗೊಳಗಾಗ್ತಾ ಇರುವಂಥದ್ದು. ತಮಗೆ ಬೇಕಾದ ಕ್ಷೇತ್ರಗಳಿಗೆ ಕೊಟ್ಕೊಂಡ್ಬಿಟ್ರ, ಬರೀ ಶಿವಮೊಗ್ಗಕ್ಕೇನೆ ಹೆಚ್ಚಿನ ಇಂಪಾರ್ಟೆನ್ಸ್ ಕೊಟ್ಬಿಟ್ರ, ಅಥವಾ ಬರೀ ಬೇಕಾದಂಥ ಕ್ಷೇತ್ರಗಳು ಕೆಲವೊಂದು ಧಾರವಾಡ ಕ್ಷೇತ್ರಕ್ಕೆ ಹೆಚ್ಚಿನ ಇಂಪಾರ್ಟೆನ್ಸ್ ಅನ್ನು ಕೊಟ್ಟರು, ಇಲ್ಲಾಂದ್ರೆ ಮಂಗಳೂರಿಗೆ ಹೆಚ್ಚಿನ ಇಂಪಾರ್ಟೆನ್ಸ್ ಅನ್ನು ಕೊಟ್ಟರು, ಬೇರೆ ಕ್ಷೇತ್ರಗಳನ್ನು ಕೈ ಬಿಟ್ಬಿಟ್ರ, ರಾಯಚೂರಿಗೆ ಹೆಚ್ಚಿನ ಇಂಪಾರ್ಟೆನ್ಸೇ ಕೊಡ್ಲಿಲ್ವಾ, ಬೀದರ್ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಿಲ್ವಾ?
ದಾವಣಗೆರೆ ಬಗ್ಗೆ ಯಾರು ಯೋಚನೆ ಮಾಡಿದ್ರು? ಇದನ್ನೆಲ್ಲ ಮಾಡ್ಲಿಲ್ವಾ b y vijayendra? ಜೊತೆಗಿದ್ದವರು ತಾವು ಕಾಸನ್ನ ಹೊಡ್ಕೊಂಡು, ತಾವು ದುಡ್ಡು ಹೊಡ್ಕೊಂಡು, ಪಾಪ b y vijayendra ಅವರಿಗಿದ್ರ ಮಾಹಿತಿನೇ ಇಲ್ಲ. ನಮ್ಮ ಜೊತೆಗಿದ್ದವರೆಲ್ಲರೂ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ನನ್ನ ಜೊತೆಗಿದ್ದವ್ರು ನನ್ ಶಕ್ತಿಯಾಗಿ ನಿಂತ್ಕೊಂಡಿದ್ದಾರೆ ಅಂತ ಅವ್ರು ಅಂದ್ಕೊಂಡ್ರ ಗೊತ್ತಿಲ್ಲ. ಇದು ಬಿಜೆಪಿಯ ವಲಯದಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು. ಅವ್ರ ಜೊತೆಗಿರೋರು ಎಲ್ಲೋ ಒಂದ್ ಕಡೆ ಕೈ ಕೊಟ್ಟಿದ್ರಿಂದ ಬಿಜೆಪಿಗೆ ಸಣ್ಣ ಹೊಡೆತ ಬಿದ್ದಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಮೋದಿ ಅನ್ನುವಂಥ ಶಕ್ತಿ ಇವೆಲ್ಲವನ್ನ ಕೂಡ ಸೈಡಿಗಿಡೋ ಹಾಗೆ ಮಾಡುತ್ತೆ. ಮೋದಿ ಅನ್ನೋ ಶಕ್ತಿಯಿಂದ ಇವರೆಲ್ಲ ಇಂಥ ಸಣ್ಣ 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 ತಪ್ಪುಗಳೆಲ್ಲ ಸೈಡಿಗೆ ಹೋಗ್ಬಿಡ್ತವೆ, ಬಿಜೆಪಿ ಗೆದ್ದು ಬಿಡುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ರೆ ಈ ಬಾರಿ ಕಾಂಗ್ರೆಸ್ನ ಗ್ಯಾರಂಟಿಗಳು ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿ ಏನಾದರೂ ಜನರ ಮನಸ್ಸಿಗೆ ತಾಕಿದ್ರೆ ಈ ಹೊಡೆತಗಳು ಸಿಗುವಂಥ ಸಾಧ್ಯತೆ ಕೂಡ ಇದೆ. ಹಾಗಾಗಿ ನೀವು ಕ್ಲಾರಿಟಿಯನ್ನ ಇದ್ರಲ್ಲಿ ಕೇಳಕ್ಕಾಗಲ್ಲ. ನೀವು ಕಮೆಂಟ್ಗಳಲ್ಲಿ ಇದೇ ಆಗ್ಬೇಕು, ಇದೇ ಆಗುತ್ತೆ, ಬಿಜೆಪಿನೇ ಬರುತ್ತೆ, ಏನಾದರೂ ಆಗ್ಲಿ ಅಂತೆಲ್ಲ ಹೇಳ್ತೀರಾ. ಇರ್ಬೋದು, ಬರ್ಬೋದು. ನಾನು ಅದನ್ನೇ ಹೇಳ್ತಾ ಇರೋದು. ಮೋದಿ ಅನ್ನೋ ಶಕ್ತಿ ಇರೋದ್ರಿಂದ ಬಿಜೆಪಿಗೆ ಒಂದು ದೊಡ್ಡ ಪ್ಲಸ್ಸು, ಅದು ದೊಡ್ಡ ಸಂಖ್ಯೆಯಲ್ಲಿ ಮತಗಳನ್ನು ತರುತ್ತೆ. ಆದರೆ ಸಣ್ಣ ಸಣ್ಣ ಸಂಖ್ಯೆಯಲ್ಲಿ ಎಲ್ಲಿ ಸೋಲೋ ಸಾಧ್ಯತೆ ಇತ್ತೋ ಅಲ್ಲಿ ಒಂದು ಎರಡು ಮತಗಳು ಕೂಡ ಪ್ರತಿ ಬೂತ್ನಲ್ಲಿ ಒಂದೆರಡು ಮತಗಳು ಕಡಿಮೆ ಆದರೂ ಕೂಡ ಸೊ ಅದು ಇಡೀ ಒಂದು ಲೋಕಸಭಾ ಕ್ಷೇತ್ರ ಅಂತ ಬಂದಾಗ ಅದೇನೇ ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ ಮತಗಳಾಗಿ ಬದಲಾಗ್ತವೆ. ಸೊ ಅದು ಪರಿಣಾಮ ಬೀರುವಂಥ ಸಾಧ್ಯತೆ ಇದೆ. ಗೊತ್ತಿಲ್ಲ, ಇದು ಚರ್ಚೆ ಆಗ್ತಾ ಇರುವಂಥದ್ದು, ನಾವು ನಿಮ್ಮ ಮುಂದೆ ಇಟ್ಟಿರೋದು. ಸೊ ನೋಡೋಣ, ರಿಸಲ್ಟೇ ಗೊತ್ತಾಗುತ್ತೆ ಯಾವುದ್ರ ಪರಿಸ್ಥಿತಿ ಏನು ಅಂತ ಹೇಳಿ. ಸದ್ಯಕ್ಕಿಷ್ಟು, ಮತ್ತಷ್ಟು ಮಾಹಿತಿ ಹಾಗೆ ವಿಚಾರ ವಿಶ್ಲೇಷಣೆಗಳ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.